My precious children of God, I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today for our meditation, we have taken from First Peter chapter five verse ten.
ನಾವು ಈ ದಿನ ನಮ್ಮ ಧ್ಯಾನಕ್ಕಾಗಿ ಒಂದು ಪೇತ್ರ ಐದನೇ ಅಧ್ಯಾಯ ಹತ್ತನೇ ವಚನವನ್ನು ಆರಿಸಿಕೊಂಡಿದ್ದೇವೆ.
Let me read it for you. But may the God of all grace, who called us to his eternal glory by Christ Jesus, after you have suffered a while, perfect, establish, strengthen and settle you.
ನಾನು ನಿಮಗೋಸ್ಕರ ಇದನ್ನು ಓದುತ್ತೇನೆ. ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು.
What a great blessing we get from God.
ಎಂಥ ದೊಡ್ಡ ಆಶೀರ್ವಾದವನ್ನು ದೇವರಿಂದ ನಾವು ಪಡೆಯುತ್ತಾ ಇದ್ದೇವೆ.
The God of all grace has called us to his eternal glory.
ಕೃಪಾಪೂರ್ಣನಾದ ದೇವರು ನಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದಿದ್ದಾನೆ.
But when we live in this world, we have to go through many trials and temptations, isn't it?
ಆದರೆ ನಾವು ಈ ಲೋಕದಲ್ಲಿರುವಾಗ ಅನೇಕ ಕಷ್ಟ ಶೋಧನೆಗಳನ್ನು ನಾವು ಎದುರಿಸಬೇಕಾಗುತ್ತದೆ ಅಲ್ಲವೇ?
If you read First John chapter five verse nineteen, it says, the whole world lies under the sway of the wicked one, Satan.
ನಾವು ಒಂದು ಯೋಹಾನ ಐದು ಹತ್ತೊಂಬತ್ತನೇ ವಚನದಲ್ಲಿ ನೋಡುತ್ತೇವೆ, ಲೋಕವೆಲ್ಲವೂ ಕೆಡುಕನ ವಶದಲ್ಲಿ ಬಿದ್ದಿದೆ ಎಂದು, ಅಂದರೆ ಸೈತಾನನ ವಶದಲ್ಲಿ.
Psalm one forty-three verse three says, the devil makes us dwell in darkness.
ಕೀರ್ತನೆಗಳು ನೂರ ನಲವತ್ಮೂರು ಮೂರನೇ ವಚನ ಹೀಗೆ ಹೇಳುತ್ತದೆ, ವೈರಿಯು ನಮ್ಮನ್ನು ಕಾರ್ಗತ್ತಲೆಯಲ್ಲಿ ಹಾಕುತ್ತಾನೆ ಎಂದು.
Yes, the devil wants us to go through darkness and suffer and leave the presence of the Lord.
ಸೈತಾನನು ಇದನ್ನೇ ಬಯಸುತ್ತಾನೆ, ನಾವು ಕಾರ್ಗತ್ತಲೆಯಲ್ಲಿ ಬಾಧೆಪಟ್ಟು ನೋವನ್ನನುಭವಿಸಿ ದೇವರ ಸಾನ್ನಿಧ್ಯದಿಂದ ದೂರವಾಗಬೇಕೆಂದು.
But instead of looking into the darkness, we have to look to the light, the Lord Jesus Christ.
ಆದರೆ ಕಾರ್ಗತ್ತಲೆಯನ್ನು ನೋಡುವ ಬದಲಾಗಿ ನಾವು ಕ್ರಿಸ್ತ ಯೇಸುವಿನಲ್ಲಿರುವ ಬೆಳಕನ್ನು ನೋಡಬೇಕು.
But when we do that, what will happen? If you read Psalm eighteen, twenty-eight and thirty-two, it says, it, the Lord will enlighten all the darkness and He will make our way a perfect one.
ನಾವು ಹೀಗೆ ಮಾಡುವಾಗ ಏನಾಗುತ್ತದೆ? ಕೀರ್ತನೆಗಳು ಹದಿನೆಂಟನೇ ಅಧ್ಯಾಯ ಇಪ್ಪತ್ತೆಂಟು ಮತ್ತು ಮೂವತ್ತೆರಡನೇ ವಚನ ಹೇಳುತ್ತದೆ, ಆತನು ನಮ್ಮ ದೀಪವನ್ನು ಹೊತ್ತಿಸಿ ನಮ್ಮ ಮಾರ್ಗವನ್ನು ಸರಾಗ ಮಾಡುವನು ಎಂದು.
That's why the Lord Jesus went through all sufferings on the cross.
ಇದಕ್ಕಾಗಿಯೇ ಯೇಸು ಸ್ವಾಮಿಯು ಶಿಲುಬೆಯಲ್ಲಿ ಎಲ್ಲಾ ಬಾಧೆಗಳನ್ನು ಅನುಭವಿಸಿದನು.
Through His sufferings, we can receive all God's abundant blessing.
ಆತನು ಬಾಧೆ ಪಟ್ಟದರಿಂದಲೇ ನಾವು ದೇವರ ಎಲ್ಲಾ ಆಶೀರ್ವಾದವನ್ನು ಪಡೆದುಕೊಳ್ಳಲು ಶಕ್ತರಾಗಿದ್ದೇವೆ.
Yes, we have to look to the cross all the time.
ಹೌದು, ನಾವು ಸದಾ ಶಿಲುಬೆಯನ್ನು ದೃಷ್ಟಿಸಬೇಕು.
He has finished everything, all our difficulties He has gone through in His body, soul and mind, and He has given deliverance from all our problems. This thing you should know all the time.
ನಾವು ಇದನ್ನು ತಿಳಿದವರಾಗಿರಬೇಕು. ಯೇಸುವು ಶಿಲುಬೆಯಲ್ಲಿ ನಮ್ಮ ಎಲ್ಲಾ ಬಾಧೆಗಳನ್ನು ತನ್ನ ದೇಹ, ಆತ್ಮ, ಮನಸ್ಸಿನ ಮೇಲೆ ಹೊತ್ತವನಾಗಿ ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ.
Because of His sacrifice, we have received all God's abundant blessing.
ಆತನ ಆ ತ್ಯಾಗದಿಂದಲೇ ನಾವು ದೇವರ ಹೇರಳವಾದ ಆಶೀರ್ವಾದವನ್ನು ಪಡೆದಿದ್ದೇವೆ.
Hebrews chapter two verse eighteen says, in that He Himself has suffered, being tempted, is able to aid those who are tempted.
ಇಬ್ರಿಯ ಎರಡು ಹದಿನೆಂಟನೇ ವಚನ ಹೇಳುತ್ತದೆ, ತಾನೇ ಶೋಧಿಸಲ್ಪಟ್ಟು ಬಾಧೆಯನ್ನು ಅನುಭವಿಸಿರುವುದರಿಂದ ಶೋಧಿಸಲ್ಪಡುವವರಿಗೆ ಸಹಾಯ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ.
My friends, don't be afraid of your problems,
ಸ್ನೇಹಿತರೇ, ನಿಮ್ಮ ಸಮಸ್ಯೆಗಳನ್ನು ನೋಡಿ ಭಯಪಡಬೇಡಿರಿ, ನಿಮ್ಮ ಎಲ್ಲ ಸಂಕಟಗಳನ್ನು.
all your sufferings. Right now we are going to pray and look to the Lord.
ಈಗಲೇ ನಾವು ದೇವರ ಕಡೆಗೆ ದೃಷ್ಟಿಸಿ ಪ್ರಾರ್ಥಿಸಲಿದ್ದೇವೆ.
Through the simple prayer, God is going to deliver every one of you.
ಈ ಪ್ರಾರ್ಥನೆಯ ಮೂಲಕ ನಿಮ್ಮೆಲ್ಲರನ್ನು ದೇವರು ಬಿಡುಗಡೆ ಮಾಡಲಿದ್ದಾನೆ.
Whatever may be your problem, it will be gone forever.
ನಿಮ್ಮ ಸಮಸ್ಯೆಗಳು ಯಾವುದೇ ಆಗಿರಬಹುದು, ಅವು ಹೊರಟು ಹೋಗುವವು.
Shall we look to the cross?
ನಾವು ಶಿಲುಬೆಯ ಕಡೆಗೆ ದೃಷ್ಟಿಸುವ.
Come, let us pray.
ಬನ್ನಿ, ನಾವು ಪ್ರಾರ್ಥಿಸುವ.
Father, have mercy upon your children.
ತಂದೆಯೇ, ನಿನ್ನ ಮಕ್ಕಳ ಮೇಲೆ ದಯೆ ಇಡು.
Whatever problem they are going through, you know everything, Father.
ಅವರು ಹಾದು ಹೋಗುತ್ತಿರುವ ಸಮಸ್ಯೆಗಳ ಬಗ್ಗೆ ನಿನಗೆ ತಿಳಿದಿದೆ ತಂದೆಯೇ.
You are our hope.
ನೀನೇ ನಮ್ಮ ಭರವಸೆ, ನೀನೇ ನಮ್ಮ ಸಮಾಧಾನ, ನೀನೇ ನಮ್ಮ ವಿಮೋಚಕನು, ನೀನೇ ನಮ್ಮ ಆನಂದ.
You are our peace. You are our deliverance. You are joy. Right now, as we meditated, let the power of God descend upon all the children who are going through troubles.
ಈಗಲೇ ನಾವು ಈಗಾಗಲೇ ಧ್ಯಾನ ಮಾಡಿದಂತೆ ಸಮಸ್ಯೆಗಳಿಂದ ಹಾದು ಹೋಗುತ್ತಿರುವ ಮಕ್ಕಳ ಮೇಲೆ ದೇವರ ಬಲವು ಇಳಿದು ಬರಲಿ.
Touch your children and release them from all bondages and problems.
ಅವರನ್ನು ಮುಟ್ಟಿ ಅವರನ್ನು ಎಲ್ಲ ಕಟ್ಟುಗಳಿಂದ, ಸಮಸ್ಯೆಗಳಿಂದ ಬಿಡುಗಡೆ ಮಾಡು ಎಂದು ಬೇಡುತ್ತೇನೆ.
Deliver them, Lord, for your glory.
ನಿನ್ನ ಮಹಿಮೆಗಾಗಿ ಅವರನ್ನು ವಿಮೋಚಿಸು.
Hallelujah.
Hallelujah, hallelujah.
Hallelujah. Thank you, Jesus.
ಸ್ತೋತ್ರ ಯೇಸುವೆ.
In Jesus' mighty name we pray.
ಯೇಸುವಿನ ಘನವುಳ್ಳ ನಾಮದಲ್ಲಿ ಬೇಡಿದ್ದೇವೆ, Amen.
Amen.